ತಾಲೂಕಿನ ಮರ್ಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಜಯಂತಿ ರಾಜೇಗೌಡ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪಂಚಾಯಿತಿ ಸಭಾಂಗಣದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಜಯಂತಿ ರಾಜೇಗೌಡ ಹೊರತುಪಡಿಸಿ ಬೇರ್ಯಾವ ಉಮೇದುವಾರಿಕೆ ಸಲ್ಲಿಕೆಯಾದ ಹಿನ್ನೆಲೆ ಚುನಾವಣಾಧಿಕಾರಿ ಶಿವಕುಮಾರ್ ಅವರು ಜಯಂತಿ ರಾಜೇಗೌಡರ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಈ ವೇಳೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಬಿಜೆಪಿ ಮುಖಂಡ ದೀಪಕ್ ದೊಡ್ಡಯ್ಯ, ಪ್ರಜಾಪ್ರಭುತ್ವದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮೂಲ ಬೇರುಗಳಿದ್ದಂತೆ. ಇಂಥ ಹುದ್ದೆಯನ್ನು ಅಲಂಕರಿಸಿರುವವರು ಅಂಬೇಡ್ಕರ್ ಸಂವಿಧಾನದ ಆಶಯದಂತೆ ಕೆಲಸ ನಿರ್ವಹಿಸಬೇಕು ಎಂದು ಸಲಹೆ ಮಾಡಿದರು.
ಒಂದು ಅಧಿಕಾರ ಯಾಕೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ಅವರೇನು ಭಾರಿ ಓದಿಲ್ಲ, ಅವರೇನು ಭಾರಿ ದೊಡ್ಡ ಶ್ರೀಮಂತರ ಕುಟುಂಬದಿಂದ ಬಂದಿಲ್ಲ, ಭಾಳ ಹಣವಂತರಲ್ಲ. ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ತಾಲೂಕ್ ಪಂಚಾಯತ್ಗೂ ಜಿಲ್ಲಾ ಪಂಚಾಯತಿಗೂ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾರೆ. ವಿಧಾನ ಪರಿಷತ್ ಉಪಸಭಾಪತಿಗಳನ್ನು ವಿರೋಧ ಪಕ್ಷದ ನಾಯಕರು ಸಹ ಆಗಿದ್ದರು. ಯಾಕೆ ಸಾಧ್ಯ ಆಗಿದೆ ಅಂದರೆ ಅವರು ತನ್ನನ್ನು ತಾನು ಸಮಾಜದ ಅಭಿವೃದ್ಧಿಗಾಗಿ ತನ್ನನ್ನು ತೊಡಗಿಸ್ಕೊಂಡಿದ್ರು ಪೂರ್ತಿ. ಎಲ್ಲಿ ಯಾರಿಗೆ ಸಹಾಯ ಮಾಡ್ಬೋದು, ಸರ್ಕಾರದ ಅಭಿವೃದ್ಧಿ ತರ್ಬೋದು ಅಂತ ಭಾಳ ಪ್ರೀತಿಯಿಂದ ಭಾಳ ಜವಾಬ್ದಾರಿಯಿಂದ ಮಾಡಿದರು. ಹಾಗಾಗಿ ಇವತ್ತು ಪಂಚಾಯತಿಯಿಂದ ಪಾರ್ಲಿಮೆಂಟಿಗೆ ಹೋಗಿದ್ದಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಪಂಚಾಯತಿ ಇದಾವಲ್ಲ, ಈ ಪಂಚಾಯತಿಗಳು ಪ್ರಜಾಪ್ರಭುತ್ವದ ಬೇರುಗಳು. ಈ ಪಂಚಾಯತಿಗಳು ರಾಜಕಾರಣದ ಮೊದಲ ಮೆಟ್ಟಲುಗಳು. ರಾಜಕಾರಣದ ಮೊದಲ ಮೆಟ್ಟಲನ್ನು ಯಾರು ಯಶಸ್ವಿಯಾಗಿ ನಿಭಾಯಿಸ್ತಾರೆ, ಹತ್ತುತ್ತಾರೆ, ಕೊಡೆ ಮೆಟ್ಟಲು ತನಕನೂ ಅವ್ರು ಹತ್ಕೊಂಡು ಹೋಗ್ಬೋದು. ಹಾಗಾಗಿ ಅಧ್ಯಕ್ಷರೇ, ಪಂಚಾಯತಿಗೆ ಬರುವಂಥ ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಗೌರವ ಸಿಗಬೇಕು, ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ಬೇಕು. ಧರ್ಮ ಸಮಸ್ಯೆಗಳನ್ನ ತಗೊಂಡು ಬರ್ತಾರೆ, ಅವರನ್ನು ಕೂರಿಸ್ಬೇಕು, ಪ್ರೀತಿಯಿಂದ ಸಮಸ್ಯೆಯನ್ನು ಕೇಳಬೇಕು, ಪ್ರಾಮಾಣಿಕವಾಗಿ ಆ ಸಮಸ್ಯೆಗೆ ಪರಿಹಾರ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಆಗುತ್ತೆ ಬಿಡುತ್ತೆ. ಆಮೇಲೆ ಎಲ್ಲ ಸಮಸ್ಯೆಗಳಿಗೂ ಎಲ್ಲವಕ್ಕೂ ಪರಿಹಾರ ಸಿಗೋದಿಲ್ಲ. ಆದರೆ ಬಂದವ್ರನ್ನ ಪ್ರೀತಿಯಿಂದ ಮಾತಾಡಿಸ್ಬೇಕು, ಅವ್ರ ಸಮಸ್ಯೆಯನ್ನು ಸರಿಯಾಗಿ ಕೇಳಿಸ್ಕೋಬೇಕು, ಅದಕ್ಕೆ ಪರಿಹಾರ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಜಿಲ್ಲಾ ಬಿಜೆಪಿ ಎಸ್ಸಿ ಘಟಕದ ಅಧ್ಯಕ್ಷ ಕುರುವಂಗಿ ವೆಂಕಟೇಶ್ ಮಾತನಾಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗ್ರಾಮದ ಪ್ರಥಮ ಪ್ರಜೆಯಂತೆ ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸುವ ಮೂಲಕ ಪರಿಹರಿಸುವುದು ಕರ್ತವ್ಯವಾಗಬೇಕು. ಆಗ ಮಾತ್ರ ಜನಮಾನಸದಲ್ಲಿ ಅಧಿಕಾರ ತ್ಯಜಿಸಿದರೂ ಕೂಡ ಶಾಶ್ವತವಾಗಿ ನೆಲೆಯೂರಲು ಸಾಧ್ಯ ಎಂದು ಹೇಳಿದರು.
ಪಂಚಾಯಿತಿ ಸದಸ್ಯರಾಗೋದು, ಅಧ್ಯಕ್ಷರಾಗೋದು, ಉಪಾಧ್ಯಕ್ಷರಾಗೋದು ನೀವು ಸಾರ್ವಜನಿಕರಿಗೆ ಭಾಳ ಹತ್ತಿರವಾಗಿ ಸಿಗೋರು. ಹತ್ತಿರವಾಗಿ ಸಿಗೋರು ಅಂತಂದರೆ ನಿಮಗೇನೇ ಕೆಲಸ ಇದ್ರೂ ಕೂಡ ಮೊದಲು ತಲುಪೋದು ನಿಮಗೆ. ಒಂದು ಚರಂಡಿ ಕ್ಲೀನ್ ಆಗಿರ್ಬೋದು, ಒಂದು ಲೈಟ್ ಆಗ್ಬೋದು, ಒಂದು ಕುಡಿಯೋ ನೀರಿಂದಾಗಿರ್ಬೋದು, ಒಂದು ಮನೆಯದಾಗಿರ್ಬೋದು, ಒಂದು ಪಾಣಿ ತಿಕ್ಕಾಣದಾಗಿರ್ಬೋದು, ಒಂದು ತಾಲೂಕು ಆಫೀಸಿಗೆ ಕರ್ಕೊಂಡು ಹೋಗೋದಾಗಲಿ, ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಾಗಲಿ, ಯಾವುದೇ ಸಮಸ್ಯೆ ಗ್ರಾಮದಲ್ಲಿ ಬಂತು ಅಂತಂದರೆ ಅದು ಕೂಡಲೇ ಪಂಚಾಯತಿ ಮೆಂಬರಿಗೆ, ಅಧ್ಯಕ್ಷರಿಗೆ ಗಮನಕ್ಕೆ ಬರ್ತದೆ. ಬಹುಶಃ ಇದನ್ನು ನಾವು ಒಳ್ಳೆಯ ರೀತಿಯಲ್ಲಿ ನಿರ್ವಹಿಸಿದರೆ ನೀವು ಒಳ್ಳೆಯ ಚುನಾಯಿತ ಪ್ರತಿನಿಧಿ ಆಗಿ ಹೊರಹೊಮ್ತೀರಿ. ಬಹುಶಃ ನಿಮಗೆ ಸಿಕ್ಕಿದಂಥ ಕಾಲಾವಕಾಶದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ಈ ಗ್ರಾಮಕ್ಕೆ ಮತ್ತು ಈ ಪಂಚಾಯಿತಿ ವ್ಯಾಪ್ತಿ ಇರುವಂಥ ಎಲ್ಲ ಹಳ್ಳಿಗಳಿಗೂ ನಿಮಗೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಒಂದು ಸುವರ್ಣ ಅವಕಾಶ. ಒಳ್ಳೆಯ ಕೆಲಸ ಮಾಡಿ ಒಂದು ಒಳ್ಳೆಯ ಹೆಸರನ್ನ ತಗೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ,
ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷೆ ಜಯಂತಿ ರಾಜೇಗೌಡ ಮಾತನಾಡಿ, ಸದಸ್ಯರುಗಳ ಸಹಕಾರ ಮತ್ತು ಗ್ರಾಮಸ್ಥರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲೂ ತೊಡಕಾಗದಂತೆ ಸರ್ಕಾರದ ಸೌಲಭ್ಯಗಳನ್ನು ಜಾತಿ ತಾರತಮ್ಯವೆಸಗದೆ ಸಮಾನವಾಗಿ ಹಂಚಿಕೆಗೆ ಮುಂದಾಗುವ ಮೂಲಕ ಮರ್ಲೆ ಪಂಚಾಯಿತಿ ಹೆಸರನ್ನು ಉಳಿಸುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದರು.
ಮಲ್ಲೇನಹಳ್ಳಿ ಗ್ರಾಮಸ್ಥರಿಗೆಲ್ಲ ಅಭಿನಂದನೆಗಳು. ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ನನ್ನ ಸರ್ವ ಸದಸ್ಯರುಗಳು ಹಾಗೂ ಎಲ್ಲ ಹಿರಿಯ ನಾಗರಿಕರುಗಳಿಗೂ ಅಭಿನಂದನೆಗಳು. ಗ್ರಾಮ ಪಂಚಾಯಿತಿಯಲ್ಲಿ ಬರುವಂಥ ಎಲ್ಲ ಸೌಲಭ್ಯಗಳನ್ನು ಜನರಿಗೆ ಪ್ರಾಮಾಣಿಕವಾಗಿ ತಲುಪುವಂತೆ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನೆಟ್ಟಕೆರೆಹಳ್ಳಿ ಜಯಣ್ಣ, ಅಂಬಳೆ ಹೋಬಳಿ ಬಿಜೆಪಿ ಅಧ್ಯಕ್ಷ ಯೋಗೀಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಲೀಲಾವತಿ ನಾಗರಾಜ್, ಸದಸ್ಯರುಗಳಾದ ಸುಧಾ ಮಂಜುನಾಥ್, ಎಂಎಸ್ ಚಂದ್ರಪ್ಪ, ಭಾಗ್ಯ, ಮಲ್ಲೇಶ್, ಸುರೇಶ್, ಹೂವಮ್ಮ, ಮೊಗಣ್ಣ, ರೂಪಾ, ಚಿಕ್ಕಣ್ಣ, ಬಸವರಾಜು, ರಾಜು, ರಮೇಶ್, ವೆಂಕಟಮ್ಮ, ಪಾಪಣ್ಣ, ಜಗದೀಶ್, ಗೌರಮ್ಮ, ಕೃಷ್ಣ, ಶ್ರೀಧರ್, ಮುಖಂಡ ಮಣೆಹಳ್ಳಿ ರಾಜು, ಗ್ರಾಮಸ್ಥರಾದ ಹರೀಶ್, ಸುನೀತಾ, ನಾಗರಾಜು, ಭವ್ಯ ಗೋವಿಂದೇಗೌಡ, ಚಂದ್ರೇಗೌಡ, ಹನುಮಂತೇಗೌಡ, ಮಂಜುನಾಥ್, ನಾಗೇಗೌಡ, ಮಂಜೇಗೌಡ, ಪ್ರಕಾಶ್ ಮತ್ತಿತರರು ಹಾಜರಿದ್ದರು.